ನಿನ್ನೆ ಒಬ್ರು ಒಂದು ಕ್ವಶನ್ ಕೇಳಿದ್ರು. ಏನು ಅಂತಂದ್ರೆ, ಉಸಿರಾಟದ ಸಮಸ್ಯೆಗೆ ಅಥವಾ ಉಸಿರಾಟದ ಪ್ರಕ್ರಿಯೆ ಇನ್ನೂ ಚೆನ್ನಾಗಿ ಮಾಡ್ಬೇಕು ಅಂದ್ರೆ ಏನ್ ಯೋಗಾಭ್ಯಾಸ ಮಾಡ್ಬೇಕು ಅಂತ. ಸೊ ಆ ರಿಕ್ವೆಸ್ಟ್ ಮೇಲೆ ಇವತ್ತು ನಾನು ರೆಸ್ಪಿರೇಷನ್ ಸಿಸ್ಟಮ್ ಬಗ್ಗೆ ಮತ್ತೆ ರೆಸ್ಪಿರೇಷನ್ ಸಿಸ್ಟಮ್ ಹೆಂಗೆ ಚೆನ್ನಾಗಿ ಕೆಲಸ ಮಾಡುತ್ತೆ ಅದ್ರ ಬಗ್ಗೆ ಒಂದಿಷ್ಟ ಮಾತಾಡ್ತೀನಿ. ಅಂಡ್ ಅದಕ್ಕೆ ಏನ್ ಪ್ರಾಕ್ಟೀಸ್ ಕೊಡ್ಬೇಕು ಅನ್ನೋದು ಕೂಡ ನಾನು ಹೇಳ್ತಾ ಹೋಗ್ತೀನಿ. ಈಗ ಆಕ್ಚುಲಿ ನಾವು ಒಂದು ವಿಷಯ ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ನಾವು ಯೋಗವನ್ನು ಸೈನ್ಸ್ ಅಂತೀವಿ, ಹೌದೋ ಇಲ್ಲೋ? ಮಾಡರ್ನ್ ಸೈನ್ಸ್ ಸೈನ್ಸ್ ಅಂತೀವಿ. ಇವು ಎರಡೂ ಸೈನ್ಸ್ ಗಳನ್ನ ಕಂಪ್ಯಾರಿಸನ್ ಮಾಡಿದಾಗ ಅಥವಾ ಎರಡೂ ಸೈನ್ಸ್ಗಳು ಶರೀರದಲ್ಲಿರುವಂತಹ ಸಮಸ್ಯೆಗಳನ್ನ ಅಥವಾ ಶರೀರದಲ್ಲಿರುವ ವ್ಯವಸ್ಥೆಗಳನ್ನ, ಆ ರೆಸ್ಪಿರೇಷನ್ ಸಿಸ್ಟಮ್, ಸಿಸ್ಟಮ್ ಅಂದ್ರೆ ವ್ಯವಸ್ಥೆ, ಶ್ವಾಸಕೋಶ ಉಸಿರಾಟದ ವ್ಯವಸ್ಥೆ ಆಗ್ಲಿ, ಜೀರ್ಣಕ್ರಿಯೆ ವ್ಯವಸ್ಥೆ ಆಗ್ಲಿ, ಅಥವಾ ವಿಷಯಗಳನ್ನ ವಸ್ತುಗಳನ್ನ ಹೊರಗಡೆ ಹಾಕುವಂತಹ ರೀಪ್ರೊಡಕ್ಟಿವ್ ಸಿಸ್ಟಮ್ ಆಗ್ಲಿ, ಎಕ್ಸ್ಕ್ರೇಟರಿ ಸಿಸ್ಟಮ್, ರೀಪ್ರೊಡಕ್ಟಿವ್ ಸಿಸ್ಟಮ್, ಈ ರೀತಿ ಇದು ಸಿಸ್ಟಮ್ ಅಂತೀವಿ, ವ್ಯವಸ್ಥೆ ಅಂತೀವಿ. ಇದನ್ನ ಅಥವಾ ಇದರಲ್ಲಿರುವಂತಹ ಸಮಸ್ಯೆಗಳನ್ನ ಎರಡೂ ವಿಷಯಗಳು, ಎರಡೂ ಸೈನ್ಸ್ಗಳು ಬೇರೆ ರೀತಿಯಿಂದ ನೋಡುತ್ತೆ, ಗೊತ್ತಾ ನಿಮ್ಗೆ? ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಈಗ ಅದರಲ್ಲಿ ಏನ್ ವ್ಯತ್ಯಾಸ ಇದೆ, ಇದರಲ್ಲಿ ಏನ್ ವ್ಯತ್ಯಾಸ ಇದೆ ನಮ್ಗೆ ಗೊತ್ತೇ ಇದೆ. ಆದ್ರೆ ಯೋಗ ಹೇಗ್ ನೋಡುತ್ತೆ, that is very very important. Okay, so ಈಗ ಮ್ಯೂಕಸ್ ಗೊತ್ತಿದೆ. ಮ್ಯೂಕಸ್ ಅಂತಂದ್ರೆ ಕಫ ಅಂತೀವಿ, ಕರೆಕ್ಟಾ? ವೈಟ್ ವೈಟ್ ಇರುತ್ತೆ ಅದನ್ನ ಇಂಗ್ಲಿಷ್ ಅಲ್ಲಿ ಅಂತಂದಾಗ ಮ್ಯೂಕಸ್ ಅಂತೀವಿ. ಈ ಮ್ಯೂಕಸ್ ಅನ್ನ ಹೊರಗಡೆ ತೆಗೆಯೋದಾಗ್ಲಿ ಅಥವಾ ಮ್ಯೂಕಸ್ ನ ಆಕ್ಸೆಸ್ ಆಗಿರುವಂತದ್ದು, ಹೆಚ್ಚುವರಿ ಮ್ಯೂಕಸ್ ಅನ್ನ ಹೊರಗೆ ಬರುವಂತದ್ದಾಗ್ಲಿ, ಹೊರಗೆ ಬರುವಂತದ್ದು ಯೋಗಿಕ್ ಸಿಸ್ಟಮ್ ಏನ್ ತಿಳಿಯುತ್ತೆ, ಇದು ಒಳ್ಳೆ ಪ್ರಕ್ರಿಯೆ ಅಥವಾ ಇದು ಶರೀರದಿಂದ ಹೊರಗೆ ಹೋಗುವಂತಹದ್ದೇನಿದೆಯಲ್ಲ ಅದು ಶರೀರಕ್ಕೆ ಚೆನ್ನಾಗಿದೆ, ಅದನ್ನ ವೇಸ್ಟ್ ಅನ್ನತ್ತೆ. ಆಕ್ಸೆಸ್ ಅಂದಾಗ ಆಕ್ಚುಲಿ ಬೇಕು, ವಾತ ಪಿತ್ತ ಕಫ ಮೂರು ಬೇಕು. ಆದ್ರೆ ಯಾವುದೇ ದೋಷ, ಅವುಗಳನ್ನು ಮೂರು ದೋಷ ಅಂತೀವಿ, ತ್ರಿದೋಷ ಅಂತೀವಿ. ಈ ಯಾವುದೇ ದೋಷವು ಹೆಚ್ಚಾದಾಗ ಅಥವಾ ಕಡಿಮೆ ಆದಾಗ ಅದಕ್ಕೆ ಇಂಬ್ಯಾಲೆನ್ಸ್ ಅಂತೀವಿ, ಇಷ್ಟೇ. ಸೊ ಇದನ್ನ ಇಂಬ್ಯಾಲೆನ್ಸ್ ಅಂತಾರೆ ಯೋಗಿಕ್ ಟರ್ಮಿನಾಲಜಿನಲ್ಲಿ ಅಥವಾ ಯೋಗದ ಭಾಷೆಯಲ್ಲಿ. ಇದನ್ನ ಆಕ್ಸೆಸ್ ಅಥವಾ ಕಡಿಮೆ ಆದಾಗ ಇಂಬ್ಯಾಲೆನ್ಸ್ ಅಂತಾರೆ. ಸೊ ಆಕ್ಸೆಸ್ ಆಗಿದ್ದೇನ್ ಹೊರಗಡೆ ಹೋಗ್ತಾ ಇದೆಯಲ್ಲ ಅದು ಚೆನ್ನಾಗಿದೆ, ಯಾವುದು ಯೋಗದ ದೃಷ್ಟಿಯಲ್ಲಿ. ಆದ್ರೆ ಅದೇ ಸೈನ್ಸ್ ನ ದೃಷ್ಟಿಯಿಂದ ನೋಡಿದಾಗ ಎಸ್ ಡೆಫಿನೆಟ್ಲಿ ಅದು ಒಂದು ಪ್ರಾಬ್ಲಮ್ ಅದು ಇದು ಅಂತಾರೆ. ಅದ್ರ ಬಗ್ಗೆ ನಾವು ಮಾತಾಡೋದು ಬೇಡ, ಸರಿನಾ? ಈಗ ಇನ್ನು ಒಂದು ವಿಷಯ ನೀವು ಗಮನದಲ್ಲಿ ಇಟ್ಕೋಬೇಕು. ಏನು?
ಚಿಕ್ಕ ಮಕ್ಕಳಿಗೆ ವಿಶೇಷವಾಗಿ ಉಸಿರಾಟದ ಸಮಸ್ಯೆ ಆಗೋದು ಈ ಎರಡು ವರ್ಗದವರಿಗೆ. ಒಂದು ಚಿಕ್ಕ ಮಕ್ಕಳು ಇರುವಂತವ್ರು, ಇನ್ನೊಂದು ವಯಸ್ಸಾದವರು. ಈ ಎರಡು ಗ್ರೂಪ್ ಅನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಕಾರಣ ಏನು? ಕಾರಣ ಏನಂತಂದ್ರೆ ಅವರಲ್ಲಿರುವಂತ ಇಮ್ಯುನಿಟಿ ಅಥವಾ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತೆ. ಓಕೆನಾ? ಸೊ ಹಾಗಾಗಿ ಏನಾಗುತ್ತೆ, ಕಫ ಆಗಲಿ ಅಥವಾ ಜ್ವರ ಬರೋದಾಗ್ಲಿ ಅಥವಾ ಮತ್ತೇನೋ ಆಗ್ಲಿ, ಯಾವುದೇ ವಿಷಯ ಬೇಗ ಹಿಡ್ಕೊಂಡ್ಬಿಡುತ್ತೆ. ವಿಶೇಷವಾಗಿ ಶರೀರದಲ್ಲಿ ಏನೇ ರೋಗಗಳು ಎಂಟ್ರಿ ಆಗ್ತಾ ಇದ್ರೆ ಅದು ಶ್ವಾಸಕೋಶದ ಮುಖಾಂತರನೇ ಹೋಗುತ್ತೆ. ಫಸ್ಟ್ ಮೂಗಿನ ಮುಖಾಂತರ. ಮೂಗಿದಲ್ಲಿರುವಂತಹ ಏನ್ ಕೂದಲುಗಳಿದೆ ಅದು ಸೈಂಟಿಫಿಕ್ ಇದೆ, ತುಂಬಾ ಸೈಂಟಿಫಿಕ್ ಇದೆ. ಸೊ ಏನೇ ಡಸ್ಟ್ ಬಂದಿದ್ರು ಅಲ್ಲೇ ಅದನ್ನ ತಡೆಯುತ್ತೆ. ಸೊ ಇದ್ರ ಕೆಲಸ ಕಡಿಮೆ ಆದಾಗ ಅಥವಾ ಅದು ಮಾಡುವಂತ ಕೆಪಾಸಿಟಿ ಕಡಿಮೆ ಆದಾಗ ಅದು ಕೆಳಗಿಳಿಯುತ್ತೆ, ಥ್ರೋಟ್ ಅಲ್ಲಿ ಇರುತ್ತೆ. ಸೊ ಥ್ರೋಟ್ ಇನ್ಫೆಕ್ಷನ್ ಆಗುತ್ತೆ, ಗಮನಿಸಿದಿರಾ? ಸೊ ಥ್ರೋಟ್ ಇನ್ಫೆಕ್ಷನ್ ಆಗುತ್ತೆ. ಇಲ್ಲಿ ಕೂಡ ಈ ಗ್ಲ್ಯಾಂಡ್ ಕೂಡ ಕೆಲಸ ಅದರದ್ದು ಕೆಪಾಸಿಟಿ ಕಡಿಮೆ ಆದಾಗ ಅದು ಕೆಳಗಡೆ ಮತ್ತೆ ಹೋಗುತ್ತೆ. ಎಲ್ಲಿ? ಶ್ವಾಸಕೋಶಕ್ಕೆ ಹೋಗುತ್ತೆ. ಶ್ವಾಸಕೋಶಕ್ಕೆ ಹೋದಾಗ ಏನಾಗುತ್ತೆ? ಉಸಿರಾಟದ ಸಮಸ್ಯೆ ಆಗುತ್ತೆ. ಸೊ ಏನೇ ಎಂಟ್ರಿ ಮಾಡ್ಬೇಕಂದ್ರು ಇಲ್ಲಿಂದ ಹೋಗುತ್ತೆ, ಇಲ್ಲಿಂದ ಕೆಳಗಡೆ, ಇಲ್ಲಿಂದ ಮತ್ತೆ ಶ್ವಾಸಕೋಶಕ್ಕೆ.
ಈಗಾಗಲೇ ಶ್ವಾಸಕೋಶದ ಬಗ್ಗೆ ತಿಳ್ಕೊಂಡಿದ್ವಿ. ಇದನ್ನ ನಾವು ಜಲನೇತಿ ಅಂತ ಕರಿತೀವಿ. ಈ ಜಲನೇತಿಯನ್ನ ಹೇಗೆ ಪ್ರಾಕ್ಟೀಸ್ ಮಾಡಬೇಕು? ಇದರಿಂದ ಶ್ವಾಸಕೋಶದಲ್ಲಿ ಲಾಭ ಡೆಫಿನೆಟ್ ಆಗಿ ಆಗುತ್ತೆ. ಸೊ ಈ ಶ್ವಾಸಕೋಶದ ಸಮಸ್ಯೆಗಾಗಿ ಜಲನೇತಿಯನ್ನ ಆರಂಭಿಸೋಣ. ನೀರನ್ನ ಇಟ್ಕೊಂಡಿದ್ವಿ. ಈ ಜಲನೇತಿ ಪಾಟ್ ಇರುತ್ತಲ್ಲ, ಅದ್ರ ಮುಂದಿನ ತುದಿ ಚೆನ್ನಾಗಿರ್ಬೇಕು, ಕ್ಲೀನ್ ಆಗಿರ್ಬೇಕು, ಮತ್ತೆ ಸಾಫ್ಟ್ ಕೂಡ ಆಗಿರ್ಬೇಕು. ಇನ್ the sense ಯಾವುದೇ ತರಹದ ರ್ಯಾಷಸ್ ಇರಬಾರ್ದು. ಮೂಗ್ನಲ್ಲಿ ಹಾಕಿದಾಗ ಅದು ನಮಗ್ ಚುಚ್ಚಬಾರ್ದು. ಸೊ ಆ ಥರದ ಜಲನೇತಿ ಪಾಟ್ ಇರಬೇಕು. ಆಮೇಲೆ ಒಂದು ತೆಮ್ಗೆ ನೀರನ್ನ, ಉಗುರು ಬೆಚ್ಚಗೆ ನೀರನ್ನ ಉಪ್ಪು ಹಾಕೊಂಡ್ಬಿಟ್ಟು ರೆಡಿಯಾಗಿ ಇಟ್ಕೊಂಡ್ಬಿಟ್ಟು ಅದನ್ನ ನೋಸ್ಟ್ರಲಲ್ಲಿ ಇನ್ಸರ್ಟ್ ಮಾಡಿಬಿಟ್ಟು ನಾವು ಎಕ್ಸೇಲ್ ಮಾಡ್ತಾ, ಬಾಯಿಯಿಂದ ಎಕ್ಸೇಲ್ ಮಾಡ್ತಾ ಅಥವಾ ಬಾಯಿಯಿಂದ ಉಸಿರಾಡ್ತಾ ಈ ಪ್ರಕ್ರಿಯೆಯನ್ನ ಮಾಡ್ತಾ ಹೋಗ್ತೀವಿ, ಸರಿನಾ? ಸೊ ಈಗ ನಾವು ಏನು ಮೂಗಿನಿಂದ ನೀರನ್ನು ಬಿಡ್ತೀವಿ, ಆದ್ರೆ ಉಸಿರು ಹೇಗೆ ಆಡೋದು? ಅದು ತುಂಬಾ ಇಂಪಾರ್ಟೆಂಟ್ ಅಲ್ಲ. ಸೊ ಇಲ್ಲಿ ಬಾಯಿಯಿಂದ ಉಸಿರಾಡ್ತಾ ಹೋಗ್ತೀವಿ, ಇದನ್ನ ಅರ್ಥ ಮಾಡ್ಕೊಳ್ಳಿ, ಸರಿನಾ? ಉಸಿರು ತಗೊಳ್ಳೋದಾಗ್ಲಿ ಹೊರಗಡೆ ಹಾಕೋದಾಗ್ಲಿ ಎರಡೂ ಬಾಯಿಯಿಂದ ಮಾತ್ರ ಮಾಡ್ತೀವಿ, ಮೂಗಿನಿಂದ ಉಸಿರಾಡೋ ಹಾಗಿಲ್ಲ. ಸೊ ಮೂಗಿಂದ ಉಸಿರಾಡ್ತಾ ಹೋಗಿದ್ರೆ ಕಷ್ಟ ಆಗುತ್ತೆ. ಸಪೋಸ್ ಮೂಗಿನ ನೀರು ಹೋಗ್ತಾ ಇದೆ ಮೂಗಿಂದ, ಮತ್ತೆ ನೀವು ಮೂಗಿಂದ ಉಸಿರಾಡ್ತಾ ಹೋದಾಗ ಏನಾಗುತ್ತೆ, ತಲೆಗೆ ನೀರು ಹೋಗುವಂತಹ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಅದು ಮುಗ್ದ ತಕ್ಷಣ ಇಮಿಡಿಯೇಟ್ಲಿ ಎಕ್ಸೇಲ್ ಮಾಡಬೇಕು, ಉಸಿರನ್ನ ಹೊರ ಹಾಕಿ ನೀರನ್ನ ತೆಗೆದು ಚೆಲ್ಬಿಡ್ಬೇಕು. ಸೊ ಇದನ್ನ ಹೇಗೆ ಮಾಡಬೇಕು ಅನ್ನೋದನ್ನ ನೋಡ್ತಾ ಹೋಗಿ, ಸರಿನಾ? ಸೊ ಇದಾದ್ಮೇಲೆ.
ಸ್ವಲ್ಪ ರಿಲ್ಯಾಕ್ಸ್ ಆಗಬೇಕು. ಓಕೆ, ಸೊ ರಿಲ್ಯಾಕ್ಸೇಷನ್ ನಂತರ ಮತ್ತೆ ಸ್ವಲ್ಪ ಕೆಲವು ಪ್ರಾಕ್ಟೀಸ್ ಇರುತ್ತೆ, ಅದನ್ನು ಹೇಗೆ ಮಾಡಬೇಕು ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ. ಸೊ ರೆಡಿ ಆಗಿಬಿಡಿ. ಇದು ಆ್ಯಕ್ಚುಲಿ ಬಾತ್ರೂಮಲ್ಲಿ ಮಾಡಬೇಕು, ಬಾತ್ರೂಮಲ್ಲಿ ತೋರ್ಸೋದಕ್ಕೆ ಬರೋದಿಲ್ಲ, ಹಾಗಾಗಿ ನಾನು ಒಂದು ದೊಡ್ಡ ಬಟ್ಲ ಆಕಾರದಲ್ಲಿರುವಂತಹ ಬುಟ್ಟಿಯನ್ನು ಇಟ್ಕೊಂಡ್ಬಿಟ್ಟಿದ್ದೀನಿ. ಈ ಮೂಗಿನ ತುದಿ ಇರುತ್ತಲ್ಲ, ಮೂಗಿನ ತುದಿಯಲ್ಲಿ ಈ ಪಾಟ್ನ ತುದಿಯನ್ನ ಇನ್ಸರ್ಟ್ ಮಾಡಿ ರೈಟ್ ಸೈಡಲ್ಲಿ, ಮತ್ತೆ ಸ್ವಲ್ಪ ರಿಲ್ಯಾಕ್ಸ್ ಹಾಕ್ಕೊಂಡ್ಬಿಟ್ಟು ಇದನ್ನ ಉಸಿರನ್ನ ಹೊರ ಹಾಕ್ತಾ, ಬಾಯಿಯಿಂದ ಉಸಿರನ್ನ ಹೊರ ಹಾಕ್ತಾ ನೀರನ್ನ ಸುರಿತಾ ಹೋಗಿ ನೋಡಿ ಈ ರೀತಿ. ಇವಾಗ ನಿಮಗೆ ಕಾಣುತ್ತೆ ನೀರು ಹೇಗೆ ಬರುತ್ತೆ ಅನ್ನೋದನ್ನ, ತುಂಬ ಸೂಕ್ಷ್ಮವಾಗಿ ಕಾಣ್ತಾ ಹೋಗುತ್ತೆ. ಮೂಗಿಂದ ಇವಾಗ ನೀರು ಬರ್ತಾ ಇದೆ. ರಿಲ್ಯಾಕ್ಸ್ ಆಗಬೇಕು, ಟೆನ್ಷನ್ ಮಾಡ್ಕೋಬಾರ್ದು. ಫಸ್ಟ್ ಟೈಮ್ ಇದೆ ಅಂತ ಹೇಳ್ಬಿಟ್ಟು ಭಯ ಪಡಬೇಡಿ, ಮಾಡ್ತಾ ಹೋಗಿ, ಜಸ್ಟ್ ಬಿಡ್ತಾ ಹೋಗಿ, ಬಾಯಿಂದ ಉಸಿರು ಹೋಗ್ತಾ ಹೋಗ್ಲಿ. ಉಸಿರು ಹೊರ ಹಾಕೋದಕ್ಕೆ ಬಂದಿದ್ರೆ, ಒಳಗೆ ಒಳಗೆ ಮಾಡೋದಕ್ಕೆ ಬಂದಿದ್ರೆ ಮಾಡಿ, ಇಲ್ಲಾಂದ್ರೆ ಸುಮ್ಮನೆ ಉಸಿರು ಹೊರಗಡೆ ಹಾಕ್ತಾ ಹೋಗಿ. ಇದನ್ನ ಕಂಪ್ಲೀಟ್ ಆದ್ಮೇಲೆ ಉಸಿರನ್ನ ಹೊರ ಹಾಕ್ಬಿಟ್ಟು ನೀರನ್ನ ಹೊರಗಡೆ ತೆಗಿತೀವಿ. ಅಬ್ಸರ್ವ್ ಮಾಡ್ತಾ ಹೋಗಿ ನೋಡಿ, ನೀರು ಬೀಳ್ತಾ ಇದೆ ನೋಡಿ. ಓಕೆ, ಇವಾಗಾಯ್ತು. ಇಮಿಡಿಯೇಟ್ಲಿ ಎಕ್ಸೇಲ್ ಮಾಡಬೇಕು. ಇಮಿಡಿಯೇಟ್ಲಿ ಮೂಗಿನಲ್ಲಿ ಬಾಯಲ್ಲಿ ನೀರಿದೆನೋ ಅದೆಲ್ಲೋ ತೆಗೆದು ಬಿಡಬೇಕು. ಸೊ ಇದು ಒಂದು ಸೈಡಿಂದ ಆಗಿದೆ. ಕಂಪ್ಲೀಟಾಗಿ ಎಕ್ಸೇಲ್ ಮಾಡಿ, ಎಕ್ಸೇಲ್ ಮಾಡ್ತಾ ಹೋಗಬೇಕು. ಇನ್ನು ಎರಡನೇ ಸೈಡ್ಗೆ ಅಥವಾ ಲೆಫ್ಟ್ ಸೈಡ್ಗೆ ಮಾಡೋದಕ್ಕೆ ನೀರನ್ನು ಸುರ್ಕೊಂಡ್ಬಿಡಿ. ಮತ್ತೆ ಸೇಮ್ ಪ್ರಾಸೆಸ್ಸನ್ನು ಈ ಕಡೆ ಕೂಡ ಲೆಫ್ಟ್ ಸೈಡಿಗೆ ಕೂಡ ಮಾಡ್ತಾ ಹೋಗ್ತೀವಿ. ಇದು ಆ್ಯಕ್ಚುಲಿ ಸಲೈನ್ ವಾಟರ್ನ ಇರಬೇಕು, ಉಪ್ಪು ನೀರು ಇರಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಧಾರೆ ಬರುವಂಥದ್ದು. ಆ ಕಡೆ ಕಾಣಲಿಲ್ಲ, ಕಾರಣ ಬಹುಶಃ ಆ ಕಡೆ ಸ್ವಲ್ಪ ಬ್ಲ್ಯಾಕ್ ಇರೋದ್ರಿಂದ ಕಾಣಲಿಲ್ಲ. ಈ ಕಡೆ ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ನೀರು ಹೋಗ್ತಾ ಇದೆ. ಏನು ಭಯ ಇಲ್ಲ, ಭಯ ಪಡಬೇಡಿ, ಏನಾಗೋದಿಲ್ಲ, ತುಂಬ ಚೆನ್ನಾಗುತ್ತೆ, ರಿಲ್ಯಾಕ್ಸ್ ಅನಿಸುತ್ತೆ. ಸೊ ಇದರಿಂದ ಒಳಗಿರುವಂತಹ ಆಕ್ಸೆಸ್ ಮ್ಯೂಕಸ್ ಬಗ್ಗೆ ಆಲ್ರೆಡಿ ಮಾತಾಡಿದ್ದೀವಲ್ಲ, ಸೊ ಎಲ್ಲ ಆಕ್ಸೆಸ್ ಮ್ಯೂಕಸ್ ಹೊರಗಡೆ ಹೋಗುತ್ತೆ. ಸೊ ಅದರಿಂದ ಏನಾಗುತ್ತೆ, ಉಸಿರಾಟದಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ. ಡೆಫಿನೆಟ್ ಆಗಿ ಉಸಿರಾಟದ ಸಮಸ್ಯೆ ಹೋಗಿ ಹೋಗುತ್ತೆ. ಇದು ಸರಳವಾದ ಪ್ರಕ್ರಿಯೆ. ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ, ಹೋಗ್ತಾ ಇರಲಿ. ಎಸ್, ಹೋಗ್ತಾ ಇರಲಿ, ಹೋಗ್ತಾ ಇರಲಿ. ಕಂಪ್ಲೀಟ್ ಆಯ್ತು. ಎಕ್ಸೇಲ್ ಮಾಡಿ, ಇಮಿಡಿಯೇಟ್ ಆಗಿ ಎಕ್ಸೇಲ್ ಮಾಡಿ. ಸಂಪೂರ್ಣವಾಗಿ ನೀರು ತೆಗೆದ್ಬಿಡಿ, ಪಾಟನ್ನು ಸೈಡಿಗೆ ಇಟ್ಕೊಂಬಿಡಿ, ತೆಗೆದ್ಬಿಡಿ ನೀರನ್ನು. ಕ್ಲಿಯರ್ ಮಾಡ್ಕೊಳ್ಳಿ, ಪ್ಲೇಸನ್ನು ಸಂಪೂರ್ಣವಾಗಿ ಕ್ಲಿಯರ್ ಮಾಡ್ಕೊಂಬಿಡಿ.
ಇನ್ನು ವಜ್ರಾಸನದಲ್ಲಿ ಹೋಗ್ತೀವಿ. ವಜ್ರಾಸನದಲ್ಲಿ ಕೂತ್ಕೊಂಡ್ಬಿಟ್ಟು ಶಶಾಂಕಾಸನಕ್ಕೆ ಹೋಗ್ತೀವಿ. ಅಲ್ಲಿ ಕಪಾಲಭಾತಿಯನ್ನು ಮಾಡ್ತೀವಿ. ಮೊದಲು ಟಾವಲ್ ನಿಮ್ಮ ಹತ್ರ ಇರಬೇಕು. ಒಂದು ಕಾಟನ್ ಟಾವಲ್ ಇಟ್ಕೊಂಡ್ಬಿಡಿ, ಅದು ನಿಮ್ಗೆ ಒರೆಸೋದಕ್ಕೆ ಸಹಾಯ ಆಗುತ್ತೆ ಮೂಗನ್ನ. ಇನ್ನೂ ನೀರಿರುತ್ತೆ ಒಳಗಡೆ, ಸೊ ಆ ಆಕ್ಸೆಸ್ ನೀರನ್ನ ಹೊರಗಡೆ ತೆಗಿಬೇಕಲ್ಲ, ಸೊ ತೆಗೆಯೋದಕ್ಕೆ ಶಶಾಂಕಾಸನದಲ್ಲಿ ಕೂತ್ಕೊಂಡ್ಬಿಡ್ಬೇಕು. ಇಲ್ಲಿ ಸ್ವಲ್ಪ ಬದಲಾವಣೆ ಇರುತ್ತೆ. ಓಕೆ, ಎರಡು ಕೈಗಳನ್ನ ನೆಲಕ್ಕೊಂಡ್ಬಿಟ್ಕೊಂಡ್ಬಿಟ್ಟು ಬಟಕ್ಸ್ ನಿಮ್ಮ ಹೀಲ್ಸ್ ಮೇಲೆ ಇರಬಾರ್ದು, ಮೇಲಿರಬೇಕು, ಎತ್ತಬೇಕು. ಸೊ ತಲೆಯ ಭಾಗ ನೆಲಕ್ಕೆ ತಾಕಿರ್ಬೇಕು, ಹಣೆಯ ಭಾಗ ಅಲ್ಲ. ಓಕೆ, ಹಣೆಯ ಭಾಗದಿಂದ ಮೇಲ್ಭಾಗ ಇದೆಯಲ್ಲ, ಆ ತಲೆಯ ಭಾಗವನ್ನ ನೆಲಕ್ಕೆ ತಾಕಿಸಿ ಬಟಕ್ಸ್ ಅನ್ನ ಮೇಲಕ್ಕೆ ಬಿಸ್ಬಿಟ್ಟು ಇಲ್ಲಿ ಎಕ್ಸೇಲ್ ಮಾಡಿ ಉಸಿರನ್ನ ಹೊರ ಹಾಕ್ತಾ ಹೋಗಿ. ಮೂಗಿನಿಂದ ಮಾತ್ರ ಉಸಿರು ಹೊರ ಹಾಕ್ಬೇಕು, ಬಾಯಿಂದ ಉಸಿರು ತಗೋಬೇಕು, ನೆನಪಿಟ್ಕೊಳ್ಳಿ. ಈ ರೀತಿ. ಓಕೆ, ಬಂತು, ನೀರು ಬಂತು ಇವಾಗ. ಸೊ ನೀರನ್ನು ಮತ್ತೆ ಒರೆಸ್ಕೊಂಡ್ಬಿಡಿ ಚೆನ್ನಾಗಿ. ನೀರು ಒರೆಸ್ಕೊಂಡಾದ್ಮೇಲೆ ಮತ್ತೊಮ್ಮೆ ಸೈಡಿಗೆ ತಲೆ ಭಾಗ ಇಟ್ಕೊಂಡ್ಬಿಟ್ಟು ನೀರು ಬಂತು ಮತ್ತೆ. ಇವಾಗ ನೀರು ಒರೆಸ್ಕೊಂಡ್ಬಿಡಿ ಸಂಪೂರ್ಣವಾಗಿ, ಕ್ಲೀನಾಗಿ ಇಟ್ಕೊಂಡ್ಬಿಡಿ. ಇನ್ನು ಈ ಸೈಡಿಗೆ ಕೂಡ ರಿಪೀಟ್ ಮಾಡಬೇಕು. ಈ ಸೈಡಿಗೆ ಬಂದಾದ್ಮೇಲೆ ಪೂರ ನೀರು ಬಂದ್ಬಿಡುತ್ತೆ, ಸಂಪೂರ್ಣವಾದ ನೀರು ಹೊರಗಡೆ ಬಂದ್ಬಿಡುತ್ತೆ. ಈ ಸ್ವಲ್ಪ ರಿಲ್ಯಾಕ್ಸ್ ಆಗಿ, ಮೆಂಟಲಿ ರಿಲ್ಯಾಕ್ಸ್ ಆಗಿ, ಟೆನ್ಷನ್ ಮಾಡ್ಕೋಬೇಡಿ, ಏನಾಗೋದಿಲ್ಲ. ಸುಖಾಸನದಲ್ಲಿ ಕುತ್ಕೊಂಡ್ಬಿಡಿ. ಸುಖಾಸನದಲ್ಲಿ ಕುತ್ಕೊಂಡ್ಬಿಟ್ಟು ಇನ್ನಿಲ್ಲಿ ಕಪಾಲಭಾತಿ ಮಾಡಬೇಕು. ಮೂಗಿನಿಂದ ಮಾತ್ರ ಎಕ್ಸಲೇಷನ್, ಬಾಯಿಲಿಂದ ಇನ್ಹಲೇಷನ್.